ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣ, ಭೀಮ ಮತ್ತು ಅರ್ಜುನ ಇವರು ಜರಾಸಂಧನ ರಾಜ್ಯವಾದಂತಹ ಮಗಧಕ್ಕೆ ಬರ್ತಾರೆ. ಅಲ್ಲಿ ಗಿರಿವ್ರಜಕ್ಕೆ ಬರ್ತಾರೆ. ಅವನು ಆ ಒಂದು ನಗರದ ಕಾವಲುಗಾರನಾಗಿ ಮಲ್ಲರನ್ನು ನೇಮಿಸ್ಕೊಂಡಿರ್ತಾನೆ. ಆ ಮಲ್ಲರು ಎಲ್ಲ ರೀತಿಯ ಪುಂಡಾಟಿಕೆಗಳನ್ನು ಮಾಡ್ತಾ ಇರ್ತಾರೆ. ಯಾರೊಬ್ಬರು ದೊರೆಯ ವಿರುದ್ಧ ಮಾತಾಡದೇ ಇರೋ ಹಾಗೆ ಅವರು ನೋಡ್ಕೋತಾ ಇರ್ತಾರೆ. ಕೃಷ್ಣ ಏನು ಮಾಡ್ತಾನೆ, ತಾನು ಮತ್ತು ಯಾರು ಅನ್ನೋದನ್ನು ಎಲ್ಲವನ್ನು ಜರಾಸಂಧನಿಗೆ ವಿವರಿಸ್ತಾನೆ. ಅವನಿಗೆ ಎಲ್ಲವೂ ಗೊತ್ತಿರುತ್ತೆ, ನೆನಪು ಇರುತ್ತೆ. ಆದರೂ ಕೂಡ ನೆನಪಿಲ್ಲದೇ ಇರೋವನ ಹಾಗೆ ಆಡ್ತಾನೆ. ಆಮೇಲೆ ಓ, ನೀನು ದನ ಕಾಯೋವನಲ್ವಾ ಅಂತ ಕೂಡ ಹೇಳ್ತಾನೆ. ಆನಂತರ ನಿನ್ನಂಥವನ ಜೊತೆಗೆ ನಾನು ಮಲ್ಲಯುದ್ಧ ಮಾಡೋದಿಲ್ಲ, ಏಕೆಂದರೆ ನೀನೊಬ್ಬ ಹೇಡಿ, ಎರಡು ಸತಿನೂ ನನ್ನಿಂದ ತಪ್ಪಿಸ್ಕೊಂಡು ಓಡಿ ಹೋಗಿದ್ಯಾ, ನಿನ್ನ ಜೊತೆಗೆ ನಾನು ಮಲ್ಲಯುದ್ಧ ಮಾಡಲ್ಲ ಅಂತ ಹೇಳ್ತಾನೆ. ಇನ್ನು ಅರ್ಜುನ ಕಿವಿಗೆ ಓಲೆ ಇಟ್ಕೊಂಡಿದ್ದಿದ್ದರಿಂದ ನೀನೊಬ್ಬ ಹೆಣ್ಣಿಗ, ನಿನ್ನ ಜೊತೆಗೂ ನಾನು ಮಾಡಲ್ಲ ಅಂತ ಹೇಳಿ ಕೊನೆಗೆ ಭೀಮನನ್ನು ಆಯ್ಕೆ ಮಾಡ್ಕೊಳ್ತಾನೆ. ಮಾರನೇ ದಿವಸ ಪೂಜೆಗಳಾದ ನಂತರ ಮಲ್ಲಯುದ್ಧವನ್ನು ಮಾಡ್ತೀವಿ, ಎಲ್ಲರೂ ಬಂದು ನೋಡಬೇಕು ಅಂತ ಕೂಡ ಘೋಷಣೆಯನ್ನು ಹೊರಡಿಸ್ತಾರೆ. ಜನಕ್ಕೆಲ್ಲ ಆಶ್ಚರ್ಯ ಆಗುತ್ತೆ, ಎಂದೂ ಇಲ್ಲದೆ ಇರೋದು ಇವತ್ತು ಯಾಕೆ ಈ ಥರ ಘೋಷಣೆ ಮಾಡಿದ್ದಾರೆ, ಈ ಮಲ್ಲರು ಏನು ಮಾಡ್ತಾರೋ ಅಂತ ಬಿಟ್ಟು ಆತಂಕಕ್ಕೆ ಒಳಗಾಗ್ತಾರೆ ಅವರು. ಜೊತೆಗೆ ಈ ಮಲ್ಲರ ಆಕ್ರಮಣದಿಂದಲೂ ಕೂಡ ಆ ಗಿರಿವ್ರಜದ ರಾಜನ್ಯರೆಲ್ರಿಗೂ ಕೂಡ ಒಂದು ರೀತಿಯ ಭಯವಾಗಿರುತ್ತೆ. ಆರ್ಯರೆಲ್ಲ ದೇವರೇ ಅಂತ ಭಾವಿಸ್ಕೊಂಡಿರೋ ಕೃಷ್ಣ ವಾಸುದೇವ ಇವಾಗ ಬಂದಿದ್ದಾನೆ, ಅವನ ಕೈಯಲ್ಲಿ ಜರಾಸಂಧನಿಗೆ ಏನಾಗುತ್ತೋ ಅಥವಾ ಜರಾಸಂಧನಿಂದ ಅವನಿಗೇನಾಗುತ್ತೋ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಗೂ ಪಿಸು ಮಾತಾಡ್ತಾ ಓಡಾಡ್ತಾ ಇರ್ತಾರೆ. ರಾಜಕುಮಾರ ಮೇಘಸಂಧಿ ಏನೋ ಮಾಡ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ ಯಾರಿಗೂ ಸರಿಯಾದ ಕಲ್ಪನೆ ಇರೋದಿಲ್ಲ. ಚರ್ಚೆ ಮಾಡಲಿಕ್ಕೂ ಕೂಡ ಯಾರಿಗೂ ಧೈರ್ಯ ಇರೋದಿಲ್ಲ. ಏಕೆಂದರೆ ಈ ರಾಜನ ಗೂಢಚಾರರು ಅಂದರೆ ಮಲ್ಲರು ಎಲ್ಲ ಕಡೆಯೂ ಇರ್ತಾರೆ. ಹಾಗಾಗಿ ಏನಾದರೂ ದೊರೆಯ ವಿರುದ್ಧ ಮಾತಾಡಿದ್ರೆ ತಮಗೆ ಏನು ಶಿಕ್ಷೆ ಕಾದಿರುತ್ತೋ ಅಂತ ಹೇಳ್ಬಿಟ್ಟು ಆತಂಕಕ್ಕೆ ಎಲ್ಲರೂ ಮೌನವಾಗಿ ಮುಂದೆ ಏನಾಗುತ್ತೆ ಅನ್ನೋದನ್ನು ನಿರೀಕ್ಷೆ ಮಾಡ್ತಾ ಇರ್ತಾರೆ. ಇನ್ನು ಕೃಷ್ಣನಿಗೂ ಮತ್ತು ತಮ್ಮ ಚಕ್ರವರ್ತಿಯಾದ ಜರಾಸಂಧನಿಗೂ ನಡೆದ ಸಂಭಾಷಣೆಯ ಸುದ್ದಿಗಳು ಆ ಜನರ ಕಿವಿಗೂ ಕೂಡ ಮುಟ್ಟುತ್ತೆ. ಅದರಿಂದ ಅವ್ರಿಗೆಲ್ರಿಗೂ ಸಂತೋಷನೇ ಆಗುತ್ತೆ. ಏಕೆಂದರೆ ಈ ವರದಿಗಳಿಂದಲೇ ಅವ್ರಿಗೆ ಮೊಟ್ಟ ಮೊದಲ ಬಾರಿಗೆ ತಿಳಿದಿದ್ದೇನು ಅಂದರೆ, ಕೃಷ್ಣ ವಾಸುದೇವ ಗೋಮಾಂತಕದಲ್ಲಿ ಜರಾಸಂಧನನ್ನು ಸೋಲಿಸಿದ್ದ. ಆಮೇಲೆ ಕೃಷ್ಣ ಇತರ ಯಾದವರ ಜೊತೆಗೆ ಮಧುರೆಯನ್ನು ತಪ್ಪಿಸ್ಕೊಂಡು ಹೋಗಿದ್ದ. ಅದರಿಂದಾಗಿ ಜರಾಸಂಧನ ಆಕ್ರಮಣದ ಯೋಜನೆ ವಿಫಲವಾಗಿತ್ತು. ಇನ್ನು ಈ ಜರಾಸಂಧ ಮಧುರೆಯನ್ನು ಬೂದಿ ಮಾಡಿ ತೃಪ್ತನಾಗಿದ್ದ ಅಷ್ಟೇ. ಜೊತೆಗೆ ಪಾಂಚಾಲ ಕನ್ಯೆ ದ್ರೌಪದಿ ಸ್ವಯಂವರಕ್ಕೆ ಕೃಷ್ಣನ ಸೂಚನೆಯಂತೆ ಅಲ್ಲಿಂದ ಹಿಂತಿರುಗಿ ಬರೋ ಹಂಗೆ ಆಯಿತು. ಇವೆಲ್ಲ ಇವಾಗ ಗೊತ್ತಾಗಿರುತ್ತೆ. ಇದಕ್ಕೆ ಮುಂಚೆ ಜರಾಸಂಧ ಬರೀ ತಾನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ಕೊಚ್ಕೊಳ್ತಾ ಇರ್ತಾನೆಯೇ ವಿನಃ ನಿಜ ಸಂಗತಿ ಏನು ಆಗಿತ್ತು ಅಂತ ಯಾರೊಬ್ಬರಿಗೂ ಗೊತ್ತಿರೋದಿಲ್ಲ. ಈಗ ಅವ್ರಿಗೆಲ್ಲರಿಗೂ ಗೊತ್ತಾಗುತ್ತೆ, ತಮ್ಮ ದೊರೆ ಕೂಡ ಸೋಲಬಲ್ಲ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಅರ್ಥ ಆಗುತ್ತೆ. ಇನ್ನು ಬೆಳಗಾಗುತ್ತೆ. ಮಾರನೇ ದಿವಸ ಮಲ್ಲರು ಎಲ್ಲರೂ ಕೋಟೆನಲ್ಲಿ ಅದರ ಎರಡು ಕಡೆ ದಾರಿಗಳಲ್ಲಿ ಸಜ್ಜಾಗಿ ನಿಂತ್ಕೊಳ್ತಾರೆ. ಹುಲಿಯ ಚರ್ಮನೇ ಅವರ ಉಡುಪಾಗಿರುತ್ತೆ. ಇನ್ನು ವಸತಿಯ ಜನ ಎಲ್ಲರೂ ಅಂದರೆ ಗಂಡಸರು, ಹೆಂಗಸರು, ಮಕ್ಕಳು ಎಲ್ಲರೂ ಬಂದು ನೆರೀತಾರೆ ಈ ಮಲ್ಲಕಾಳಗವನ್ನು ನೋಡಬೇಕು ಅಂದ್ಬಿಟ್ಟು. ವಿಶೇಷವಾದಂತಹ ಉಸಿರು ಕಟ್ಟಿಸುವಂತಹ ಸಂದರ್ಭ ಅದು. ಆದರೂ ಕೂಡ ಯಾರಿಗೂ ತಪ್ಪಿಸ್ಕೊಳ್ಳೋಕ್ಕೆ ಇಷ್ಟ ಇರೋದಿಲ್ಲ. ಈ ಒಂದು ಮಲ್ಲಯುದ್ಧದ ಪ್ರಾಮುಖ್ಯತೆಯ ಸುಳಿವು ಅವ್ರಿಗೀಗಾಗಲೇ ಸಿಕ್ಕಿರುತ್ತೆ. ಏನೋ ಒಂದು ಭಯಂಕರವಾದದ್ದು ಹಾಗೆ ಆಗುತ್ತೆ. ಈ ಜರಾಸಂಧ ಏನೋ ಅಮರ, ಆದರೆ ಆ ಮೂವರು ಆಗಂತಕರು ಏನಾಗ್ತಾರೋ ಅಥವಾ ಅವರೇ ಗೆದ್ದು ಇವನು ಸೋಲ್ತಾನೋ ಸಾಯ್ತಾನೋ ಅಂತ ಜನಕ್ಕೆ ಒಂದು ರೀತಿಯ ಕುತೂಹಲನೂ ಹುಟ್ಕೊಳ್ಳೋಕೆ ಶುರುವಾಗುತ್ತೆ. ಕ್ಷತ್ರಿಯರು ಎಲ್ಲರೂ ಕೂಡ ಈ ಬಾಹುಯುದ್ಧದ ಕರ್ಮಾಚರಣೆಗೆ ಬರ್ತಾರೆ. ಅಂಥ ಸಂದರ್ಭಕ್ಕೆ ತಗೊಂಡು ಹೋಗೋಕ್ಕೆ ಇದ್ದ ಅವಕಾಶ ಇದ್ದಂತಹ ಆಯುಧಗಳನ್ನು ಅವರು ಧರಿಸ್ಕೊಂಡಿರ್ತಾರೆ. ಇನ್ನು ದೇವಗೃಹದ ಮುಂದಿನ ಅಂಗಳ ವಿಶಾಲವಾಗಿರುತ್ತೆ. ಅದು ಪೂರ್ತಿ ಈಗ ಜನರಿಂದ ತುಂಬಿ ಹೋಗಿರುತ್ತೆ. ಕೃಷ್ಣ ಅರ್ಜುನರ ಮಧ್ಯೆ ಭೀಮ ಅಲ್ಲಿಗೆ ಬರ್ತಾನೆ. ತಕ್ಷಣವೇ ಅಲ್ಲಿ ಎಲ್ಲ ಕಡೆಯೂ ಮೌನ ಮುಚ್ಕೊಳ್ಳುತ್ತೆ. ಆನಂತರ ಎಲ್ಲರೂ ಬೇಷ್ ಅನ್ನೋಕ್ಕೆ ಶುರು ಮಾಡ್ತಾರೆ. ಭೀಮನನ್ನು ಗುರುತಿಸೋದು ಯಾರಿಗೂ ಕಷ್ಟ ಇರೋದಿಲ್ಲ, ಏಕೆಂದರೆ ಬಹಳ ಎತ್ತರವಾದ ಆಳು ಅವನು, ಭಾರಿ ಮೈ ಇರುತ್ತೆ, ಮಾಂಸಖಂಡ ತುಂಬಿಕೊಂಡಿರುತ್ತೆ. ಇನ್ನು ಕೃಷ್ಣ ವಾಸುದೇವನ ಬಗ್ಗೆನೂ ಅನುಮಾನವೇ ಇಲ್ಲ. ಅವನ ಮುಖಭಾವ ಅಷ್ಟೊಂದು ಗಂಭೀರವಾಗಿರುತ್ತೆ. ಅವನ ಮೈ ಹರೆಯದ ಹೆಣ್ಣಿನ ಮೈನ ಹಾಗೆ ಮೃದುವಾಗಿರುತ್ತೆ, ನಸುನಗೆಯೇ ತುಂಬ ಮೋಹಕವಾಗಿರುತ್ತೆ. ಇನ್ನು ಮೂರನೇವನು ತುಂಬ ಚೆಲುವನಾಗಿರ್ತಾನೆ, ಆದರೆ ನಮ್ರನಾಗಿರ್ತಾನೆ. ಇವನು ಬಹುಶಃ ಭೀಮನ್ ತಮ್ಮ ಅರ್ಜುನ ಇರಬೇಕು, ಇವನೇ ಇರಬೇಕು ದ್ರೌಪದಿಯನ್ನು ಮದುವೆ ಮಾಡಿಕೊಂಡಿದ್ದು. ನಮ್ಮ ರಾಜ ಅಂದರೆ ಈ ಜರಾಸಂಧ ಸ್ವಯಂವರದಲ್ಲಿ ಅವಮಾನಿತನಾಗಿ ಹಿಂತಿರುಗಿ ಬರೋ ಹಾಗಾಗಿದ್ದು ಬಹುಶಃ ಇವನ ಮದುವೆಯಲ್ಲಿ ಇರಬೇಕು ಅಂತ ಕೂಡ ಜನ ಎಲ್ಲ ಪಿಸುಗುಟ್ಕೊತಾರೆ. ಅಷ್ಟೊತ್ತಿಗೆ ಚಕ್ರವರ್ತಿ ಬರ್ತಾ ಇದ್ದಾನೆ ಅಂತ ವಂದಿಮಾಗದರು ಹೇಳ್ತಾರೆ. ದೊರೆ ಜೊತೆಗೆ ಅವನ ವೃದ್ಧನಾದಂತಹ ರಾಜಗುರು ಕೂಡ ಬರ್ತಾನೆ. ಅವನಿಗೆ ಆಗಂತಕರ ಮೇಲೆ ದಯೆಯ ದೃಷ್ಟಿ ಬರುತ್ತೆ. ಏಕೆಂದರೆ ಅಯ್ಯೋ ಪಾಪ, ಇನ್ನೇನು ಸತ್ತು ಹೋಗ್ತಾರವರು, ಸಾಯಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾರೆ ಅಂತ ಅವನು ಅಂದ್ಕೊಳ್ತಾ ಇರ್ತಾನೆ. ಸಭೆಯೆಲ್ಲ ಮೌನವಾಗಿ ಆ ಸಾರ್ವಭೌಮನನ್ನು ಸ್ವಾಗತ ಮಾಡುತ್ತೆ. ಎಲ್ಲರೂ ಕೈ ಜೋಡಿಸ್ಕೊಂಡಿರ್ತಾರೆ, ನೆಲ ಮುಟ್ಟೋ ಹಾಗೆ ತಲೆ ಬಗ್ಗಿಸಿ ನಿಂತ್ಕೊಂಡಿರ್ತಾರೆ. ಇನ್ನು ಈ ಜರಾಸಂಧ ಸಿಂಹದ ಚರ್ಮವನ್ನು ಧರಿಸಿರ್ತಾನೆ, ನೋಡೋಕ್ಕೆ ಬಹಳ ಭಯಂಕರನಾಗಿರ್ತಾನೆ. ಅವನ ಗಡ್ಡವನ್ನು ಮತ್ತು ಉದ್ದನೆಯ ತಲೆಗೂದಲುಗಳನ್ನು ಗಲ್ಲಗಳಿಗೆ ಗಟ್ಟಿಯಾಗಿ ಅಂಟಿಸಿರ್ತಾರೆ. ನೋಡಲಿಕ್ಕೆ ಒಳ್ಳೆ ಬಿಳಿಯ ಕೇಸರ ಇರ್ತಕ್ಕಂತಹ ಸಿಂಹ ಇದ್ದ ಹಾಗೆ ಅವನು ಕಾಣಿಸ್ತಾ ಇರ್ತಾನೆ. ಬಹಳ ಉಗ್ರ ರೂಪ ಒಂದು.
ಭೀಮ ಕಾಳಗದ ಕಣಕ್ಕೆ ಬರ್ತಾನೆ. ಅವನು ಒಂದು ಜಿಂಕೆಯ ಚರ್ಮವನ್ನು ಹೊದ್ಕೊಂಡಿರ್ತಾನೆ. ಅದನ್ನು ತೆಗೆದು ಅರ್ಜುನನ ಕೈಗೆ ಕೊಡ್ತಾನೆ. ಒಂದು ಚಡ್ಡಿಯನ್ನು ಧರಿಸಿ ಸಿದ್ಧನಾಗಿ ನಿಂತ್ಕೊಂಡಿರ್ತಾನೆ. ಇನ್ನು ಈ ಜರಾಸಂಧ ತನ್ನ ರಕ್ಷಾ ದೈವನಾದಂತಹ ಭಗವಾನ್ ರುದ್ರನ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾನೆ, ಪೂಜೆ ಮಾಡ್ತಾನೆ, ದೇವ್ರ ಮುಂದೆ ಅಡ್ಡ ಬೀಳ್ತಾನೆ, ಹೂವು ಹಾಕ್ತಾನೆ, ಎಲ್ಲ ಮಾಡ್ತಾನೆ. ಆನಂತರ ಭೀಮನಿಗೂ ಕೂಡ ನೀನು ಪೂಜೆ ಮಾಡು ಅಂತ ಸನ್ನೆ ಮಾಡ್ತಾನೆ. ಭೀಮ ದೇವರ ಎದುರಿಗೆ ಬರ್ತಾನೆ, ಮೌನ ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ. ಮೊದಲು ನನಗೆ ಶಕ್ತಿಯನ್ನು ಕೊಡು ಅಂತ ಭಗವಾನ್ ರುದ್ರನಲ್ಲಿ ಬೇಡ್ಕೊತಾನೆ. ಅನಂತರ ಗುರುದೇವನಿಗೆ ತನಗೆ ಧೈರ್ಯ ನೀಡು ಅಂತ ಕೇಳ್ಕೊಳ್ತಾನೆ. ಕೊನೆಯದಾಗಿ ತನ್ನ ತಾಯಿಯನ್ನು ಹರಸು ಅಂತ ಕೇಳ್ಕೊಳ್ತಾನೆ. ಅರ್ಜುನ ಮತ್ತು ಕೃಷ್ಣರ ಕಡೆಗೆ ಒಂದು ಪ್ರೀತಿಯ ನೋಟವನ್ನು ಚೆಲ್ತಾನೆ. ಒಳ್ಳೆಯ ಪ್ರತಿಕ್ರಿಯೆ ಅವರ ಮುಖದಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ. ಭೀಮನಿಗೂ ಕೂಡ ಸಂತೋಷ ಆಗುತ್ತೆ. ಏಕೆಂದರೆ ಅವರಲ್ಲಿ ಅವನಿಗೆ ಪೂರ್ತಿ ವಿಶ್ವಾಸ ಇರುತ್ತೆ. ಹಾಗೆಯೇ ಆ ವಿಶ್ವಾಸವನ್ನು ತಾನು ಉಳಿಸ್ಕೊಳ್ತೀನಿ, ಗೆದ್ದೇ ಗೆಲ್ತೀನಿ ಅನ್ನೋ ಭಾವನೆ ಭೀಮನಲ್ಲೂ ಕೂಡ ಇರುತ್ತೆ. ಮಲ್ಲಕಣದ ಒಳಗಡೆಗೆ ಭೀಮ ಬರ್ತಾನೆ. ತುಂಬ ಧಾರ್ಷ್ಟ್ಯದಿಂದ ತನ್ನ ತೊಡೆಗಳನ್ನು ತಟ್ಕೊಳ್ತಾನೆ. ಜರಾಸಂಧ ಕೂಡ ತಾನು ಹೊದ್ಕೊಂಡಿದ್ದಂತಹ ಸಿಂಹದ ಚರ್ಮವನ್ನು ತನ್ನ ಪಕ್ಕ ಇದ್ದ ಮಲ್ಲರ ಮುಖ್ಯನಿಗೆ ಕೊಡ್ತಾನೆ. ಎದುರು ಪಟ್ಟನ ಹಾಗೇನೆ ತಾನೂ ತೊಡೆಯನ್ನು ತಟ್ತಾನೆ. ತಕ್ಷಣ ಭೀಮನನ್ನು ತಾಗ್ಲಿಕ್ಕೆ ಅಂತ ಚಂಗಂತ ಹಾರ್ತಾನೆ. ಭೀಮ ಪಕ್ಕಕ್ಕೆ ಸರಿತಾನೆ. ಪರಸ್ಪರ ಒಬ್ಬರನ್ನೊಬ್ಬರು ಡಿಕ್ಕಿ ಹೊಡೆಯೋಕ್ಕೆ ಅಂದ್ಬಿಟ್ಟು ಹವಣಿಸ್ತಾರೆ. ಆದರೆ ಇಬ್ಬರು ಸಫಲರ ಆಗೋದಿಲ್ಲ. ಏಕೆಂದರೆ ಇನ್ನೇನು ಅವರಿಗೆ ಡಿಕ್ಕಿ ಕೊಡಬೇಕು ಅನ್ನೋಷ್ಟರಲ್ಲಿ ಎದುರಾಳಿ ತಪ್ಪಿಸ್ಕೊತಿರ್ತಾನೆ. ಇಬ್ಬರಿಗೂ ಅದೇ ಅನುಭವ ಆಗುತ್ತೆ. ಇನ್ನು ನೆರೆದ ಜನಕ್ಕೆಲ್ಲ ಒಂದು ರೀತಿಯ ಆಶ್ಚರ್ಯ, ಇದೇನಿದು, ಇವರಿಬ್ಬರು ತುಂಬ ಸರಿಸಮವಾಗಿ ಹೋರಾಡ್ತಾ ಇದ್ದಾರೆ, ನೋಡಲಿಕ್ಕೂ ಕೂಡ ಒಂದೇ ಎತ್ತರ ಇದ್ದಾರೆ, ದೃಢಕಾಯರಾಗಿದ್ದಾರೆ, ತೋಳುಗಳಲ್ಲಿ ಇಬ್ಬರಿಗೂ ಕೂಡ ಸೆಟೆದು ನಿಂತಹ ಮಾಂಸಖಂಡಗಳಿವೆ ಅಂತೆಲ್ಲ ಅಂದ್ಕೊಳ್ತಾರೆ. ಇವರಿಬ್ಬರಲ್ಲಿ ಜರಾಸಂಧ ಮುದುಕ, ಆದರೆ ಹರೆಯದವನ ಹಾಗೇನೆ ಅವನು ಚುರುಕಾಗಿರ್ತಾನೆ. ಅವನೊಬ್ಬ ಮಲ್ಲ ವಿಶಾರದ, ತುಂಬ ಕೌಶಲ ಹೊಂದಿರುತ್ತೆ. ಭೀಮನ ಒಂದೊಂದು ನಡೆಯನ್ನು ಅವನು ಮೊದಲೇ ಊಹೆ ಮಾಡ್ತಾ ಇರ್ತಾನೆ, ಅದರಿಂದ ತಪ್ಪಿಸ್ಕೊಳ್ತಾ ಇರ್ತಾನೆ. ಸಾಕಷ್ಟು ತಿಕ್ಕಾಟ ಆಗತ್ತೆ. ಆಮೇಲೆ ಒಬ್ರಿಗೊಬ್ಬರು ತೆಕ್ಕೆ ಬೀಳ್ತಾರೆ. ಸೆಣಸುಗಾರರಿಬ್ಬರಿಗೂ ಅಷ್ಟೊತ್ತಿಗಾಗಲೇ ಏದುಸಿರು ಬರ್ತಿರುತ್ತೆ. ಜರಾಸಂಧನಿಗೆ ಭೀಮನಿಗಿಂತ ಸ್ವಲ್ಪ ಜಾಸ್ತಿ ಏದುಸಿರು ಬರ್ತಾ ಇರುತ್ತೆ. ತನ್ನ ಉಸಿರು ಮೊಟಕಾಗ್ತಿದೆ ಅಂತ ಜರಾಸಂಧನಿಗೆ ತಕ್ಷಣ ಅನಿಸುತ್ತೆ. ತಕ್ಷಣ ಅವನು ಭೀಮನ ಕೊರಳನ್ನು ಹಿಸುಕಲಿಕ್ಕೆ ಪ್ರಯತ್ನ ಪಡ್ತಾನೆ. ತೊಡೆ ಸಂದುಗಳ ಮೇಲೆ ಒದಿತಾನೆ. ಜರಾಸಂಧ ತನ್ನ ತಂತ್ರವನ್ನು ಹೇಗೆ ಬದಲು ಮಾಡ್ದ ಅನ್ನೋದು ಭೀಮ ತಕ್ಷಣಕ್ಕೆ ಅರ್ಥಕೊಂತಾನೆ. ಇವನಿನ್ನ ನನ್ನನ್ನು ತೀರಿಸ್ಬಿಡ್ತಾನೆ ಅಂತಲೂ ಅವನಿಗೆ ಅನಿಸುತ್ತೆ. ಯುದ್ಧ ಅಪಾಯ ಸ್ಥಿತಿಗೆ ಬಂದಿದೆ ಅಂತ ಗೊತ್ತಾಗತ್ತೆ. ಭೀಮ ಕೃಷ್ಣನ ಕಡೆಗೆ ತಿರುಗ್ತಾನೆ, ಏನು ಮಾಡಬೇಕು ಅಂತ. ತಕ್ಷಣ ಕೃಷ್ಣ ಅಲ್ಲಿದ್ದ ಒಂದು ಎಲೆಯನ್ನು ಮೇಲಿನಿಂದ ಕೆಳಗವರೆಗೂ ಹರಿದು ಹಾಕ್ತಾನೆ. ಭೀಮನಿಗೆ ತಕ್ಷಣ ಸುಳಿವು ಸಿಕ್ಕುತ್ತೆ. ಮಹಾಪ್ರಯತ್ನ ಮಾಡಿಬಿಟ್ಟು ಜರಾಸಂಧನನ್ನು ನೆಲಕ್ಕೆ ಕೆಡುತ್ತಾನೆ. ಅವನ ಒಂದು ಕಾಲನ್ನು ತನ್ನ ಒಂದು ಕಾಲಲ್ಲಿ ಮೆಟ್ಟಿಕೊಂಡು ಇನ್ನೊಂದು ಕಾಲನ್ನು ತನ್ನ ಕೈಗಳಲ್ಲಿ ಹಿಡ್ಕೊಳ್ತಾನೆ. ತನ್ನ ಎಲ್ಲ ಖಂಡಬಲವನ್ನು ಬಳಸಿ ಭೀಮ ಜರಾಸಂಧನನ್ನು ಸೀಳಕ್ಕೆ ಶುರು ಮಾಡ್ತಾನೆ. ಆಗ ಚಕ್ರವರ್ತಿಯ ಬಾಯಿಯಿಂದ ಒಂದು ಭೀಕರವಾದ ಕೂಗು ಹೊರಡುತ್ತೆ. ಬಾಯಲ್ಲಿ ನೊರೆ ಬರಲಿಕ್ಕೆ ಶುರುವಾಗುತ್ತೆ. ಕೂಗು ಒಂದ್ಮೇಲೆ ನಿಂತು ಹೋಗುತ್ತೆ. ಅವನ ಮೂಳೆಗಳೆಲ್ಲ ಲಟಲಟನೆ ಮುರಿದು ಹೋಗುತ್ತವೆ. ಜರಾಸಂಧ ತಲೆಯಿಂದ ಕೆಳಮುಖವಾಗಿ ಎರಡಾಗಿ ಸೀಳು ಹೋಗಿರ್ತಾನೆ. ಭೀಮ ಆ ಕಟ್ಟಾಳುವಾದಂತಹ ಚಕ್ರವರ್ತಿ ದೇಹವನ್ನು ಎರಡು ಹೋಳುಗಳು ಮಾಡಿ ಅಕ್ಕಪಕ್ಕ ಎಸಿತಾನೆ. ಈಗ ಭೀಮನಿಗೆ ಹಾಯ್ ಅನಿಸುತ್ತೆ, ಅವನು ಗೆದ್ದಿರ್ತಾನೆ. ಆದರೆ ಆ ಜರಾಸಂಧನ ರಕ್ತಸಿಕ್ತ ದೇಹದ ಸೀಳುಗಳನ್ನು ನೋಡಿದಾಗ ಅವನಿಗೂ ಕೂಡ ಭಯ ಆಗುತ್ತೆ, ಅಸಹ್ಯ ಆಗುತ್ತೆ. ತಾನು ನೋಡಿದ್ದನ್ನು ನಂಬಕ್ಕೆ ಸಾಧ್ಯವೇ ಆಗದಂತಹ ಒಂದು ಘಟನೆ ಹಿಂದೆಯೇ ನಡೆಯುತ್ತೆ. ಅದೇನು ಅಂದರೆ, ಎರಡು ಭಾಗಗಳು ಕೂಡ ರಕ್ತ ಸುರಿತಾ ಇದ್ದರೂ ಕೂಡ ಒಂದರ ಹತ್ತಿರಕ್ಕೆ ಇನ್ನೊಂದು ಉರುಳಿಕೊಂಡು ಬರ್ತಿರುತ್ತವೆ. ಎರಡು ಸೀಳುಗಳು ಒಟ್ಟಿಗೆ ಕೂಡ್ಕೊಳ್ಳುತ್ತವೆ ಮತ್ತು ಗಟ್ಟಿಯಾಗತ್ವೆ. ಜರಾಸಂಧ ಕಣ್ಣು ತೆರೀತಾನೆ, ಎದ್ದು ಕೂತ್ಕೊತಾನೆ, ಮೈ ಕೊಡುಕೋತಾನೆ, ತನ್ನ ಕಾಲಿನ ಮೇಲೆ ನಿಂತ್ಕೊಳ್ತಾನೆ. ಬಾ ಮತ್ತೆ ಅಂತ ಹೋರಾಟಕ್ಕೆ ಭೀಮನನ್ನು ಕರೀತಾನೆ. ಇಷ್ಟೊತ್ತಿಗಾಗಲೇ ಭೀಮನಿಗೂ ಕೂಡ ಸಾಕಷ್ಟು ದಣಿವಾಗಿರುತ್ತೆ, ಭಯನೂ ಆವರಿಸುತ್ತೆ ಅವನಿಗೆ. ಜರಾಸಂಧನಿಗೆ ನಿಜವಾಗ್ಲೂ ಸಾವು ಇಲ್ವಾ, ಮತ್ತು ಹೇಗೆ ಇವನನ್ನು ಸಾಯಿಸೋದು ಅಂತ ಅಂದ್ಕೊಳ್ತಾನೆ. ಸೆಣಸನ್ನು ಪ್ರಾರಂಭಿಸೋಕ್ಕೆ ಮುಂಚೆ ಕೃಷ್ಣನ ಕಡೆಗೆ ಇನ್ನೊಮ್ಮೆ ನೋಡ್ತಾನೆ. ಇದೇ ತನ್ನ ಕೊನೆ ಯುದ್ಧ ಆಗುತ್ತೋ ಏನೋ, ಇವನಿಷ್ಟೊಂದು ಬಲಶಾಲಿಯಾಗಿದ್ದಾನೆ, ಬಹುಶಃ ತಾನೇ ಸಾಯ್ತೀನೋ ಏನೋ ಅಂತ ಕೂಡ ಭೀಮ ಅಂದ್ಕೊಳ್ತಾನೆ. ಆದರೆ ಕೃಷ್ಣ ಇವನ ಕಡೆನೇ ನೋಡ್ತಾ ಇರ್ತಾನೆ, ನಸು ನಗ್ತಾ ಇರ್ತಾನೆ. ಅವನ ಕೈಯಲ್ಲಿ ಈಗ ಇನ್ನೊಂದು ಎಲೆ ಇರುತ್ತೆ. ಅದನ್ನು ಎರಡಾಗಿ ಹರಿದು ಎಡಗಡೆಯ ಸೀಳನ್ನು ಬಲಗಡೆಗೆ, ಬಲಗಡೆಯ ಸೀಳನ್ನು ಎಡಗಡೆಗೆ ಎಸಿತಾನೆ. ಆಗ ಕೃಷ್ಣನ ಸಲಹೆಯ ಮಹತ್ವ ಭೀಮನಿಗೆ ಅರಿವಾಗುತ್ತೆ. ಭೀಮನ ಮುಖದಲ್ಲಿ ಮತ್ತು ಮನಸ್ಸಿನಲ್ಲಿ ಒಂದು ರೀತಿಯ ಶಕ್ತಿ ಉಕ್ಕಿ ಹರಿದ ಹಾಗೆ ಅನಿಸುತ್ತೆ. ಮತ್ತು ಹಿಂದಿನ ಪಟ್ಟನ್ನೇ ಹಾಕ್ತಾನೆ. ಹಾಕಿಬಿಟ್ಟು ಜರಾಸಂಧನ ದೇಹವನ್ನು ಸೀಳ್ತಾನೆ. ಎಡಭಾಗವನ್ನು ಬಲಗಡೆಗೆ ಮತ್ತು ಬಲಭಾಗವನ್ನು ಎಡಗಡೆಗೆ ಬಿಸಾಕ್ತಾನೆ. ಎರಡು ಸೀಳುಗಳು ರಕ್ತದ ಮಡುವಿನಲ್ಲಿ ನಿಶ್ಚೇಷ್ಟವಾಗಿ ಬಿದ್ದು ಹೋಗುತ್ತವೆ. ಭೀಮ ನೋಡ್ತಾನೆ ಇರ್ತಾನೆ. ಈಗ ಎರಡು ಸೀಳುಗಳು ಕೂಡ ಒಟ್ಟುಗೊಳ್ಳೋದಿಲ್ಲ. ಅಂದರೆ ಭಗವಾನ್ ರುದ್ರನ ಪ್ರಿಯ ಭಕ್ತ ಅಂತ ಅನ್ನಿಸ್ಕೊಂಡಿದ್ದ ಜರಾಸಂಧ ಈಗ ನಿಜವಾಗ್ಲೂ ಸತ್ತು ಹೋಗಿರ್ತಾನೆ. ಭೀಮನಿಗೆ ಮೈ ತುಂಬ ಬೆವರು ಹರಿತಾ ಇರುತ್ತೆ, ಮೈಯೆಲ್ಲ ರಕ್ತವಾಗಿರುತ್ತೆ. ಕುಸ್ತಿ ಕಣವನ್ನು ಬಿಟ್ಟು ಮೇಲೆ ಹತ್ತಿ ಬರ್ತಾನೆ. ಕೃಷ್ಣ ಬಂದು ಭೀಮನನ್ನು ತಬ್ಬಿಕೊಳ್ತಾನೆ. ಭೀಮನಿಗೆ ಅಲ್ಲಿ ನಿಲ್ಲಲಿಕ್ಕೂ ಕೂಡ ಸಾಧ್ಯವಾಗಲ್ಲ, ಅಷ್ಟು ಸುಸ್ತಾಗಿರುತ್ತೆ, ಅಲ್ಲೇ ಕೂತು ಬಿಡ್ತಾನೆ. ಇನ್ನು ಜನರ ಗುಂಪಿಗೆ ಏನು ತೋಚೋದಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗದೆ ಆ ಕಡೆ ಈ ಕಡೆ ಓಡಾಡೋಕ್ಕೆ ಶುರು ಮಾಡ್ತಾರೆ. ಹೆಣ್ಮಕ್ಳಿಗೂ ಭಯ ಆಗತ್ತೆ. ಮಕ್ಕಳಂತೂ ತಮ್ಮ ಅಮ್ಮಂದ್ರಿಗೆ ಅರಚಿಕೊಂಡು ಹತ್ಕೊಂಡು ತಬ್ಕೊಳ್ಳುತ್ತವೆ. ಅನೇಕ ಜನ ಭಯದಿಂದ ಹೆಬ್ಬಾಗಿಲಿಂದ ಓಡಿ ಹೋಗ್ತಾ ಇರ್ತಾರೆ. ಇನ್ನು ಈ ಜರಾಸಂಧನ ಆಪ್ತರಾದಂತಹ ಪವಿತ್ರರಾದ ಮಲ್ಲರಿಗೆ ಇದೇನು ಈ ಥರ ನಡೀತಾ ಇದೆ, ತಮ್ಮ ದಣಿ ಸಾಯಲಿಕ್ಕೆ ಸಾಯ್ದಾನ, ಅವನು ಹೇಗೆ ಸತ್ತ, ನಿಜವಾಗ್ಲೂ ಸತ್ತಿದ್ದಾನ ಅವನು ಅನ್ನೋ ಒಂದು ಗಾಬರಿ ಇರುತ್ತೆ. ಜೊತೆಗೆ ಇಷ್ಟು ದಿವಸ ತಾವು ಈ ಗಿರಿವ್ರಜದ ಜನಕ್ಕೆ ತೊಂದರೆ ಕೊಟ್ಟಿರೋದ್ರಿಂದ ಇನ್ನು ಅವರು ನಮಗೇನಾದರೂ ಮಾಡಬಹುದಾ ಅನ್ನೋ ಒಂದು ಭಯ ಕೂಡ ಅವ್ರಿಗೆ ಹುಟ್ಕೊಳ್ಳುತ್ತೆ. ಆಗ ಮೇಘಸಂಧಿ ಏನು ಮಾಡ್ತಾನೆ, ಒಂದು ಸನ್ನೆ ಮಾಡ್ತಾನೆ. ಕ್ಷತ್ರಿಯರೆಲ್ಲರೂ ಮೇಲೆದ್ದೇಳ್ತಾರೆ. ಹಿರಿದ ಕತ್ತಿಗಳನ್ನು ಹಿಡ್ಕೊಂಡು ಮಲ್ಲರನ್ನು ಸುತ್ತುಗಟ್ತಾರೆ. ಯಾಕೆಂದರೆ ಈಗ ಆ ಮಲ್ಲರೇನು ಪವಿತ್ರರಲ್ಲ, ಜರಾಸಂಧನ ಕಾಲದಲ್ಲಿ ಅವರೆಲ್ಲ ಪವಿತ್ರರು, ಅವ್ರನ್ನ ಯಾರು ಮುಟ್ಟಬಾರ್ದು ಅನ್ನೋ ಒಂದು ಕಟ್ಟಳೆ ಇರುತ್ತೆ. ಈಗ ಜರಾಸಂಧನ ಸತ್ತು ಹೋಗಿರೋದ್ರಿಂದ ಇವ್ರನ್ನ ಯಾರು ಕೇಳೋರೇ ಇರೋದಿಲ್ಲ. ಹಾಗಾಗಿ ಮೇಘಸಂಧಿ ಮತ್ತು ಅವನ ಸುತ್ತಮುತ್ತ ಇದ್ದಂಥವರೆಲ್ಲರೂ ಆ ಮಲ್ಲರನ್ನು ಸುತ್ತುಗಟ್ಕೋತಾರೆ. ಈಗ ತಮ್ಮ ದೊರೆ ನಿಜವಾಗ್ಲೂ ಸತ್ತಿದ್ದಾನೆ, ಇನ್ನು ಮುಂದೆ ಈ ವೈರಿ ಮಲ್ಲರು ನಮಗೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಜನಕ್ಕೆ ಅರಿವಾಗುತ್ತೆ. ಅವ್ರ ಮನಸ್ಸಿನಲ್ಲೂ ಕೂಡ ನೆಮ್ಮದಿ ಮೂಡೋಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಸಹದೇವ ಇಲ್ಲಿವರೆಗೂ ತನ್ನ ತಂದೆಯ ಒಂದು ನಡವಳಿಕೆಯನ್ನು ಏನು ಪ್ರಶ್ನೆ ಮಾಡದೆ ಅದನ್ನು ಅವನು ಹಿಂಬಾಲಿಸ್ಕೊಂಡು ಹೋಗ್ತಾ ಇರ್ತಾನೆ. ಕೃಷ್ಣನ ಸೂಚನೆ ಹಾಗೆ ಅರ್ಜುನ ಅವನನ್ನು ತಾನು ನಿಂತಿದ್ದ ಕಡೆಗೆ ಕರ್ಕೊಂಡು ಬರ್ತಾನೆ. ಸಹದೇವ ಕೃಷ್ಣನ ಕಾಲಿಗೆ ಬೀಳ್ತಾನೆ. ಕೃಷ್ಣ ವಾಸುದೇವ ನಿನಗೆ ಜಯವಾಗಲಿ ಅಂತ ಕೂಡ ಹೇಳ್ತಾನೆ. ಆಗ ಕೃಷ್ಣ ಸಹದೇವನನ್ನು ಮೇಲಕ್ಕೆ ಎತ್ತುತ್ತಾನೆ. ಸಹದೇವ, ನಿನ್ನ ತಂದೆ ಮಹಾಪುರುಷ, ಆದರೆ ಧರ್ಮವನ್ನು ಎತ್ತಿ ಹಿಡಿಯೋಕ್ಕೆ ತನ್ನ ಮಹತ್ವವನ್ನು ಹೇಗೆ ಬಳಸ್ಕೋಬಹುದೋ ಆ ಥರ ಅವನು ಬಳಸ್ಕೊಳ್ಳಿಲ್ಲ. ನೀನು ನಿನ್ನ ತಂದೆಯ ಶೌರ್ಯವನ್ನು ಮೈಗೂಡಿಸ್ಕೋ, ಆದರೆ ಧರ್ಮನಿಷ್ಠೆಯಿಂದ ಬಾಳಬೇಕು. ನೀನು ಮಗಧದ ರಾಜನಾಗಿ ನೀನು ಮಾಡಬೇಕಾದ ಮೊದಲ ಕೆಲಸ ಅಂದರೆ ಈ ನಿಮ್ಮ ತಂದೆ ಸೆರೆಯಲ್ಲಿಟ್ಟಿದ್ದ ಎಲ್ಲ ರಾಜರನ್ನು ಬಿಡುಗಡೆ ಮಾಡು ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಸಹದೇವ ಜರಾಸಂಧನ ರಥವನ್ನು ತರಿಸ್ತಾನೆ. ಕೃಷ್ಣ ಭೀಮ ಅರ್ಜುನರನ್ನು ಕರ್ಕೊಂಡು ಬೆಟ್ಟದ ಶಿಖರಕ್ಕೆ ಹೋಗ್ತಾನೆ. ಅಲ್ಲಿ ಸುಮಾರು 98 ಜನ ರಾಜರನ್ನು ಸೆರೆಯಲ್ಲಿ ಇಟ್ಟಿರ್ತಾರೆ. ಕೃಷ್ಣನನ್ನು ಕಂಡ ತಕ್ಷಣ ಗವಿಗಳನ್ನು ಕಾಯ್ತಿದ್ದ ಮಲ್ಲರು ಅಲ್ಲಿಂದ ಓಡಿ ಹೋಗ್ತಾರೆ. ಗವಿಗಳ ಬಾಗಿಲನ್ನು ಕೂಡ ತೆಗಿತಾರೆ. ಎಲ್ಲ ರಾಜರು ಬಿಡುಗಡೆ ಹೊಂದುತ್ತಾರೆ. ಅವ್ರಿಗೆ ಬಹಳ ಸಂತೋಷ ಆಗುತ್ತೆ. ಜರಾಸಂಧ ಇನ್ನಿಲ್ಲ, ಇನ್ಮೇಲೆ ಸಹದೇವನೇ ಅವ್ರಿಗೆಲ್ಲ ರಾಜ, ಮಗಧದ ರಾಜ ಅನ್ನೋದನ್ನು ಕೂಡ ಅರ್ಜುನ ಅವ್ರಿಗೆಲ್ಲ ಹೇಳ್ತಾನೆ. ಅವ್ರಿಗೆಲ್ಲರಿಗೂ ಸಂತೋಷದಿಂದಾಗಿ ಕಣ್ಣೀರು ಹರಿಯೋಕ್ಕೆ ಶುರು ಆಗುತ್ತೆ. ಇನ್ನು ಮೇಘಸಂಧಿ ಮತ್ತು ಆತನ ಸೋದರರು ಮತ್ತು ಕ್ಷತ್ರಿಯ ಧರ್ಮಾಧಿಕಾರಿಗಳು ಇವರೆಲ್ಲರೂ ಜರಾಸಂಧನ ಮೃತದೇಹದ ಹೋಳುಗಳನ್ನು ಸ್ಮಶಾನಕ್ಕೆ ತಗೊಂಡು ಹೋಗ್ತಾರೆ. ಅಲ್ಲಿ ಸೂಕ್ತ ಸಂಸ್ಕಾರವನ್ನು ಮಾಡಿ ಅವನನ್ನು ದಹಿಸ್ತಾರೆ. ಜರಾಸಂಧ ಸತ್ತು ಹೋಗ್ತಾನೆ. ಆದರೆ ಅವನ ಈ ಘೋರವಾದ ಮರಣದಿಂದ ಯಾರಿಗೂ ದುಃಖನೇ ಆಗೋದಿಲ್ಲ. ಅವನು ಬದುಕಿದ್ದಿದ್ದೇ ಕ್ರೌರ್ಯದಿಂದ, ದೇವತೆಗಳ ಆಗ್ರಹವನ್ನು ಅವನವನೇ ತಂದ್ಕೊಂಡ ಅಂತ ಕೂಡ ಜನ ಅಂದ್ಕೊತಾರೆ. ಇನ್ನು ಗಿರಿವ್ರಜದ ನಿವಾಸಿಗಳು ಹಾಯಾಗಿ ಉಸಿರಾಡ್ತಾರೆ. ಅನೇಕ ದಶಕಗಳ ಕಾಲ ತಮ್ಮನ್ನು ಮುಸುಕಿದ್ದ ಭೀತಿಯ ನೆರಳು ಈಗ ಸರಿದಿದೆ ಅಂತ ಸಮಾಧಾನ ಅವ್ರಿಗಿರುತ್ತೆ. ಆದರೆ ಮಲ್ಲರಿಗೆ ಮಾತ್ರ ಅಯ್ಯೋ ಈಗ ನಮ್ಮ ರಕ್ಷಕ ಇಲ್ಲ, ನಮ್ಮ ಸುತ್ತ ಹಬ್ಬಿದ್ದ ಪಾವಿತ್ರ್ಯ ಕೂಡ ಇಲ್ಲ, ಇನ್ನು ಕ್ಷತ್ರಿಯರು ನಮ್ಮನ್ನು ತೀರಿಸ್ಬಿಡ್ತಾರೆ ಅಂಥೇಳಿ ಅಂದ್ಕೊಂಡು ಅವರೆಲ್ಲ ಭೀಮನ ಹತ್ರಕ್ಕೆ ಬರ್ತಾರೆ. ನಾವು ನಮ್ಮ ನಮ್ಮ ನಾಡಿಗೆ ಹಿಂತಿರುಗ್ತೀವಿ, ನೀನು ಅಪ್ಪಣೆ ಕೊಡು ಅಂತ ಕೂಡ ಕೇಳ್ಕೊಳ್ತಾರೆ. ಆಗ ಭೀಮ ಹೇಳ್ತಾನೆ, ಏನು ಚಿಂತೆ ಮಾಡಬೇಡಿ, ನಾನು ನಿಮಗೆಲ್ಲರಿಗೂ ಮಾತು ಕೊಡ್ತೀನಿ, ನಿಮಗೇನು ಅಪಾಯನೂ ಆಗೋದಿಲ್ಲ. ಆದರೆ ನೀವೆಲ್ಲರೂ ನನ್ನ ಜೊತೆಗೆ ಇಂದ್ರಪ್ರಸ್ಥಕ್ಕೆ ಬರಬೇಕು. ನನ್ನ ಹತ್ರ ಯಾಕೆ ಬರಬಾರ್ದು ನೀವು? ನನ್ನ ಹತ್ರ ಬೇಕಾದಷ್ಟು ಜನ ಸೊಗಸಾದ ಮಲ್ಲರಿದ್ದಾರೆ, ಭರ್ಜರಿಯಾದ ಅಖಾಡಗಳಿದೆ, ಬಲಿಯ ನಮ್ಮ ಮಲ್ಲರಾಜ ಆಗಿದ್ದಾನೆ, ಬನ್ನಿ ಅಂತ ಕರೀತಾನೆ. ಆಗ ಮಲ್ಲರ ಒಡೆಯ ಹೇಳ್ತಾನೆ, ಹಸ್ತಿನಾಪುರದ ಬಲಿಯನ, ಅವನ ಬಗ್ಗೆ ನಾವು ಕೇಳಿದ್ದೀವಿ ಅಂಥೇಳಿ ಮಲ್ಲರ ಒಡೆಯ ಹೇಳ್ತಾನೆ. ಹೌದು, ಸದ್ಯದಲ್ಲೇ ನೀವು ಅವನ ಮೊಮ್ಮಗನಾದ ಗೋಪುವನ್ನು ಕೂಡ ನೋಡಬಹುದು ನೀವು. ಗೋಪು ನನಗೆ ಸಹೋದರ ಇದ್ದ ಹಾಗೆ, ಬನ್ನಿ ಎಲ್ಲ ಇಂದ್ರಪ್ರಸ್ಥಕ್ಕೆ ಅಂತ ಭೀಮ ಆಹ್ವಾನಿಸ್ತಾನೆ. ಅವ್ರಿಗೆ ಎಲ್ಲಾದರೂ ಒಂದು ಕಡೆ ಆಸರೆ ಬೇಕೇ ಇರುತ್ತೆ, ಹಾಗಾಗಿ ಎಲ್ಲರೂ ಒಪ್ಕೊತಾರೆ, ತಕ್ಷಣ ಬರ್ತೀವಿ ಅಂತ ಹೇಳ್ತಾರೆ. ಇನ್ನು ಈ ಗಿರಿವ್ರಜದಲ್ಲಿದ್ದಂತಹ ಕ್ಷತ್ರಿಯರಿಗೆ ಈ ಮಲ್ಲರನ್ನು ಕತ್ತಿಗಳಿಗೆ ಆಹುತಿ ಕೊಟ್ಟು ಬಿಡಬೇಕು ಅನ್ನೋ ಮನಸ್ಸು. ಆಗ ಸಹದೇವ ಹೇಳ್ತಾನೆ, ಬೇಡ, ಇವರು ನಮ್ಮ ಎಲ್ಲ ಕಷ್ಟಕ್ಕೂ ಕಾರಣರ ಆಗಿದ್ದರು, ಆದರೂ ಕೂಡ ಬೇಡ ಅಂತ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ನೋಡು, ಇವರು ಕಷ್ಟ ಏನು ಕೊಡ್ತಿದ್ರು, ಅದಕ್ಕೆ ಏನು ಕಾರಣ ಇತ್ತು, ಆ ಕಾರಣ ನಿವಾರಣೆ ಆಗಿದೆ. ಅಂದರೆ ಇವರೆಲ್ಲರೂ ಜರಾಸಂಧನ ಉಪಕರಣಗಳಾಗಿ ಕೆಲಸವನ್ನು ಮಾಡ್ತಾಯಿದ್ರು. ಅವರನ್ನು ಕತ್ತಿಗೆ ಬಲಿ ಕೊಡಬೇಕು ಅಂತ ನೀನು ಅಂದ್ಕೊಂಡಿದ್ದೆ, ಆದರೆ ಬಿಟ್ಟುಬಿಡು ನೀನೀಗ. ಏಕೆಂದರೆ ನೀನು ನಿನ್ನ ತಂದೆಯ ಪ್ರತಿನಿಧಿಯಾಗಿ ಇವಾಗ ರಾಜ್ಯ ಆಳಬೇಕು, ಆದರೆ ಅವನ ದುಷ್ಟಗುಣಗಳನ್ನು ನೀನು ಬಿಟ್ಟುಬಿಡು, ಹಾಗೆ ಈ ಮಲ್ಲರನ್ನು ಕೂಡ ಕ್ಷಮಿಸ್ಬಿಡು, ಕ್ಷಮಾದಾನ ಘೋಷಣೆ ಮಾಡು, ಒಳ್ಳೆಯ ಕಾರ್ಯದಿಂದ ನಿನ್ನ ಆಳ್ವಿಕೆಯನ್ನು ಆರಂಭ ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಎಲ್ಲ ಮಲ್ಲರು ಗಿರಿವ್ರಜವನ್ನು ಬಿಟ್ಟು ತಮಗೆ ಏನೇನು ಬೇಕೋ ಆ ಆಸ್ತಿ ಪಾಸ್ತಿಗಳನ್ನು ತಗೊಂಡು ಅವ್ರಿಗೆ ಎಲ್ಲಿ ಬೇಕೋ ಅಲ್ಲಿ ಹೋಗಬಹುದು ಅಂತ ಕೂಡ ಸಹದೇವ ಘೋಷಣೆ ಮಾಡೋ ಹಾಗೆ ಭೀಮ ಮಾಡ್ತಾನೆ. ಇನ್ನು ಆ ಜರಾಸಂಧನ ಶ್ರಾದ್ದ ಎಲ್ಲ ಮುಗಿಯುತ್ತೆ. ಅಲ್ಲಿವರೆಗೂ ಕೃಷ್ಣ, ಭೀಮ, ಅರ್ಜುನರು ಗಿರಿವ್ರಜದಲ್ಲಿ ಸಹದೇವನ ಅತಿಥಿಗಳಾಗಿ ಇರ್ತಾರೆ. ಜೊತೆಗೆ ಯಾದವ ಮತ್ತು ಭರತ ಮಹಾರಥಿಗಳು ಕೂಡ ಅಲ್ಲಿ ಇರ್ತಾರೆ. ಅಂದರೆ ಏನಾದರೂ ಅಗತ್ಯ ಬಿದ್ದರೆ ಯುದ್ಧಕ್ಕೆ ಸಿದ್ಧವಾಗಿರಬೇಕು ಅಂದ್ಬಿಟ್ಟು ಅವರೆಲ್ಲ ಆ ಮಗಧಕ್ಕೆ ಹತ್ತಿರದಲ್ಲಿದ್ದ ವಿದೇಹದಲ್ಲಿ ತಂಗಿರ್ತಾರೆ. ಈಗ ಜರಾಸಂಧ ಸತ್ತ ಅಂತ ಗೊತ್ತಾದ ಮೇಲೆ ಎಲ್ಲರೂ ಗಿರಿವ್ರಜಕ್ಕೆ ಬಂದಿರ್ತಾರೆ. ಇನ್ನು ಸಹದೇವನೇ ಮಗಧಕ್ಕೆ ರಾಜ ಆಗ್ತಾನೆ. ಎಲ್ಲ ರಾಜರಿಗೂ ಬಿಡುಗಡೆ ಆಗುತ್ತೆ. ಕೃಷ್ಣ ಒಂದು ನರಮೇಧವನ್ನು ತಪ್ಪಿಸ್ತಕ್ಕಂತಹ ಒಂದು ಪವಾಡವನ್ನು ಮಾಡ್ದ ಅಂತ ಹೇಳಿಬಿಟ್ಟು ಎಲ್ಲ ಕಡೆಯೂ ಸುದ್ದಿ ಹರಡುತ್ತೆ. ಆಗ ಗಿರಿವ್ರಜದ ನಿವಾಸಿಗಳಷ್ಟೇ ಅಲ್ಲದೆ ಅಕ್ಕಪಕ್ಕದ ಪ್ರದೇಶಗಳ ಜನರೆಲ್ಲರೂ ಕೃಷ್ಣನ ದರ್ಶನಕ್ಕೆ ಅಂತ ಬರ್ತಾರೆ. ಅವ್ರ ಕೈಯಲ್ಲಿ ಸಾಕಷ್ಟು ಉಡುಗೊರೆಗಳು, ಕಾಣಿಕೆಗಳು ಎಲ್ಲ ಇರುತ್ತೆ. ಇಂತಹ ಅಜಯನಾದ ದುಷ್ಟನನ್ನು ಕೊಂದನಲ್ಲ, ಇವನೆಂಥ ಮಹಾವೀರ ಅಂತ ಅಂದ್ಕೊಂಡು ಅವನನ್ನು ನೋಡಲಿಕ್ಕೆ ಅಂದ್ಬಿಟ್ಟು ಎಲ್ಲರೂ ಬರ್ತಾರೆ. ಕೃಷ್ಣನಿಗೆ ಮತ್ತು ಭೀಮ ಅರ್ಜುನರಿಗೆ ಇವರೆಲ್ಲರಿಗೂ ಸಾಕಷ್ಟು ಉಡುಗೊರೆಗಳನ್ನು ಕೊಟ್ಟು ಅಲ್ಲಿಂದ ಕಳ್ಸೋಕ್ಕೆ ಎಲ್ಲ ಏರ್ಪಾಟುಗಳು ಆಗತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.